For the kind attention of the passengers.
ಕಳೆದ 2 ದಿನಗಳ ಹಿಂದೆ ಮೈಸೂರಿನಿಂದ ನೇರವಾಗಿ ತಮಿಳುನಾಡಿಗೆ ಒಂದು ಹೆಣ್ಣು ಮಗಳು ತನ್ನ ಫ್ಯಾಮಿಲಿ ಜೊತೆ ಏನು ಮೈಲಾಡುತುರೈ ಅಂತ ಹೇಳಿ ತಮಿಳುನಾಡು ಎಕ್ಸ್ಪ್ರೆಸ್ ಟ್ರೈನ್ ಏನಿದೆ ಅದರಲ್ಲಿ ಹೋಗ್ತಾ ಇರ್ತಾಳೆ. ಇಲ್ಲಿ ಮೈಸೂರು, ಮಂಡ್ಯ, ರಾಮನಗರ, ಬೆಂಗಳೂರು ಬಂದು ನಂತರದಲ್ಲಿ ಬೈಯಪ್ಪನಹಳ್ಳಿ ಮಾರ್ಗವಾಗಿ ಚಿಕ್ಕಬೆಳ್ಳಂದೂರು ಕಾರ್ಮಲ್ ರಾಮ್ ಏನು ಒಂದು ಟ್ರೈನ್ ಹೊಸದಾಗಿ ರೈಲ್ವೆ ನಿಲ್ದಾಣ ಇದೆ, ಆ ಭಾಗಕ್ಕೆ ಹೋಗ್ತಾ ಇದ್ದಂತೆ ಸ್ವಲ್ಪ ಸ್ಲೋ ಆಗುತ್ತೆ ಟ್ರೈನ್. ಏನಪ್ಪ ಟ್ರೈನು ಇಷ್ಟು ಸ್ಲೋ ಆಗಿದೆ ಅಲ್ಲ, ನೋಡ್ಕೊಳ್ಳೋಣ, ಆಸ್ಪಾಸ್ನಲ್ಲಿರ್ತಕ್ಕಂಥ ಪರಿಸರವನ್ನು ಆಸ್ವಾದಿಸೋಣ ಅಂತ ಹೇಳಿ ಆ ಹೆಣ್ಮಗಳು ಟ್ರೈನ್ನ ಬಾಗಿಲಿನ ಬಳಿ ಹೋಗಿ ನೋಡ್ತಾ ಇರ್ತಾಳೆ. ನೋಡ್ತಾ ಇದ್ದ ಸಂದರ್ಭದಲ್ಲೇ ಅಲ್ಲೇ ಪಕ್ಕದಲ್ಲೇ ಇರ್ತಕ್ಕಂಥ ಟ್ರ್ಯಾಕ್ ಏನಿದೆ, ಟ್ರ್ಯಾಕ್ನ ಪಕ್ಕದಲ್ಲೇ ಪೊದೆ ಇದೆ. ಆ ಪೊದೆಯ ಪಕ್ಕದಿಂದ ಒಬ್ಬ ವ್ಯಕ್ತಿ ಬಂದು ಅಲ್ಲಿರ್ತಕ್ಕಂಥ ಆ ಹೆಣ್ಣುಮಗಳ ಒಂದು ಚೈನನ್ನು, 20 ಗ್ರಾಮ್ನ ಚೈನನ್ನು ಎಳ್ಕೊಂಡು ಅಲ್ಲಿಂದ ಪರಾರಿ ಆಗ್ತಾನೆ. ಆ ಹೆಣ್ಮಗಳು ದಿಗಿಲು ಬಡಿದು ನಂತರದಲ್ಲಿ ಅಲ್ಲಿರ್ತಕ್ಕಂಥ ಬೈಯಪ್ಪನಹಳ್ಳಿ ರೈಲ್ವೆ ಸ್ಟೇಷನ್ಗೆ ಬಂದು ಒಂದು ದೂರನ್ನು ಕೊಡ್ತಾಳೆ. ಈ ರೀತಿಯಾಗಿ ಟ್ರೈನಲ್ಲಿ ಹೋಗ್ತಾ ಇದೆ, ಕಾರ್ಮಲ್ ರಾಮ್ ರೈಲ್ವೆ ನಿಲ್ದಾಣದ ಬಳಿ ಯಾವುದೋ ಒಬ್ಬ ಅಪರಿಚಿತ ವ್ಯಕ್ತಿ ನನ್ನ ಕತ್ತಲ್ಲಿರ್ತಕ್ಕಂಥ 20 ಗ್ರಾಮ್ ಚೈನನ್ನು ಸ್ನ್ಯಾಚ್ ಮಾಡ್ಕೊಂಡು ಹೋದ ಅಂತ. ಈ ಸಂಬಂಧಪಟ್ಟ ಹಾಗೆ ಪೊಲೀಸ್ನವರು ಇನ್ವೆಸ್ಟಿಗೇಷನ್ ಈಗ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಬರೀ ಈಗ ಒಂದು ಚೈನ್ ಸ್ನ್ಯಾಚ್ ಸಂಬಂಧಪಟ್ಟ ಹಾಗೆ ಇಷ್ಟೆಲ್ಲ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಿ ಅಂತಲ್ಲ, ಇಂತಹ ಘಟನೆಗಳು ಬೆಂಗಳೂರು ಸಿಟಿಯಲ್ಲಿ ಸಾಕಷ್ಟು ಆಗ್ತಾ ಇದೆ. ಎಲ್ಲೆಲ್ಲಿ ಈ ರೀತಿಯಾದಂಥ ರೈಲ್ವೆ ನಿಲ್ದಾಣದ ಆಸುಪಾಸಿನಲ್ಲೇ ಎಲ್ಲಿ ಸ್ಲೋ ಆಗುತ್ತೆ ಅಂತಹ ಭಾಗದನ್ನೇ ಚೂಸ್ ಮಾಡ್ಕೊಂಡಿರ್ತಕ್ಕಂಥ ಕೆಲ ವ್ಯಕ್ತಿಗಳು ಈ ಒಂದು ರಾಬ್ರಿಗೆ ಇಳಿಯುವಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಯಾವ್ಯಾವ ಭಾಗದಲ್ಲಿ ಈ ರಾಬ್ರಿ ಆಗ್ತಾ ಇದೆ? ಮೆಜೆಸ್ಟಿಕ್ಕು, ಶ್ರೀರಾಮ್ಪುರ, ಮತ್ತು ಚಿಕ್ಕಬಾಣಾವಾರದಿಂದ ಯಶವಂತಪುರಕ್ಕೆ ಬರುವಂತಹ ಮಾರ್ಗ, ಮತ್ತು ಈ ಬೈಯಪ್ಪನಹಳ್ಳಿ, ಚಿಕ್ಕಬೆಳ್ಳಂದೂರು, ಈ ಕಾರ್ಮಲ್ರಾಮ್ ಏನು ರೈಲ್ವೆ ನಿಲ್ದಾಣ ಇದೆ ಆ ಭಾಗದಲ್ಲಿ ಅತಿ ಹೆಚ್ಚಾಗಿ ಈ ಒಂದು ಇನ್ಸಿಡೆಂಟ್ಗಳು, ಅಂದರೆ ಮೊಬೈಲ್ ಇದ್ದರೆ ಮೊಬೈಲು, ಚೈನ್ ಇದ್ದರೆ ಚೈನು, ಬ್ಯಾಗ್ ಇದ್ದರೆ ಬ್ಯಾಗು, ಎಲ್ಲದನ್ನೂ ಎಗರಿಸುವಂತಹ ಕೆಲಸಗಳು ಮಾಡ್ತಾರೆ. ಇಲ್ಲಿ ಆಸುಪಾಸಿನಲ್ಲಿ ಸ್ಲಮ್ ಏರಿಯಾಗಳಿದ್ದಾವೆ. ಆ ಸ್ಲಮ್ ಏರಿಯಾದಲ್ಲಿ ಸಾಕಷ್ಟು ಕಳ್ಳಕಾಕರ ಹಾವಳಿಗಳು ಜಾಸ್ತಿ ಇದ್ದಾವೆ. ಅಂದರೆ ಪ್ರತಿಯೊಬ್ಬ ಒಂದು ಜಾಗದಲ್ಲೂ ಕೂಡ ಕಳ್ಳಕಾಕರು ಜಾಸ್ತಿ ಇರ್ತಾರೆ, ಸ್ಲಮ್ ಏರಿಯಾದಲ್ಲಿ ಸ್ವಲ್ಪ ಜಾಸ್ತಿಯೇ ಇರ್ತಾರೆ. ಆ ಕಾರಣಕ್ಕೋಸ್ಕರ ಯಾವ್ಯಾವ ಭಾಗದಲ್ಲಿ ತಾವು ಏನು ಯಾವುದೇ ರೀತಿಯ ಸಮಸ್ಯೆ ಇಲ್ಲದೆ ಅಥವಾ ಸ್ವಚ್ಛಂದವಾಗಿ ಹೊರಗಡೆ ಎಲ್ಲರೂ ಪರಿಸರವನ್ನು ನೋಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಯಾವ್ಯಾವ ಭಾಗದಲ್ಲಿ ಇದ್ದೀವಿ ಅನ್ನೋದನ್ನು ಸ್ಪಷ್ಟವಾಗಿ ನೋಡ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ಎಲ್ಲರೂ ಹೊರಗಡೆ ಹೋಗ್ತಾ ಇದ್ದಂತೆ ಅವರು ಕಲ್ಲಿನಿಂದ ಹೊಡೆಯುವಂಥದ್ದು, ಅಥವಾ ಇನ್ನೊಂದು ಕೋಲ್ನಿಂದ ಹೊಡೆಯುವಂಥದ್ದು, ಅಥವಾ ನೇರವಾಗಿ ಬಂದು ಚಾಕು ಅಥವಾ ಚೂರಿಯಿಂದ ಹಲ್ಲೆ ಮಾಡಿ ನಂತರದಲ್ಲಿ ಕೈಯಲ್ಲಿರ್ತಕ್ಕಂಥ ಮೊಬೈಲ್ಗಳನ್ನು ಅಥವಾ ಚೈನ್ಗಳನ್ನು ಕಿತ್ಕೊಂಡು ಹೋಗುವಂತಹ ಕೆಲಸಗಳನ್ನು ಮಾಡ್ತಾರೆ. ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕಾಗತ್ತೆ. ಒಂದು ವೇಳೆ ಹೋದ್ರೆ ಹೋಗಲಿ, ಈಗ ಚೈನ್ ಹೋಗಲಿ ಅಥವಾ ಇನ್ನೊಂದೇನೋ ಬೆಲೆ ಬಾಳುವ ವಸ್ತುಗಳು ಹೋಗಲಿ, ಒಂದು ವೇಳೆ ಕತ್ತಿನ ಭಾಗಕ್ಕೋ ಅಥವಾ ಸ್ಮೂತ್ ಆಗಿರ್ತಕ್ಕಂಥ ಪಾರ್ಟ್ಸ್ಕೋ ಅವರು ಎಸೆಯುವಂತಹ ಒಂದು ಆಯುಧ ಎಲ್ಲಾದರೂ ಬಡಿತು ಅಂತ ಹೇಳಿದ್ರೆ ಶಾಶ್ವತವಾಗಿ ಊನಾಗ್ಬೋದು, ಇಲ್ಲ ಪ್ರಾಣನೇ ಹೋಗ್ಬೋದು. ಆ ಕಾರಣಕ್ಕೋಸ್ಕರ ಸ್ವಲ್ಪ ಗಮನ ಹರಿಸ್ಬೇಕಾಗತ್ತೆ. ಇಲ್ಲದೆ ಹೋದರೆ ಈ ಟ್ರೈನ್ನಲ್ಲಿ ಆರಾಮಾಗಿ ನಾವು ಹೋಗ್ತಾ ಇದ್ದೀವಿ, ನಮ್ಗೆ ಯಾವುದೇ ರೀತಿಯ ಭಯ ಇಲ್ಲ, ನಾವು ಆರಾಮಾಗಿ ಇರ್ಬೋದು ಅಂತ. ಇನ್ನೂ ಕೆಲ ಕೆಲ ಭಾಗದಲ್ಲಿ ಏನಂತ ಹೇಳಿದ್ರೆ ಟ್ರೈನ್ ಹೋಗ್ತಾ ಇರುತ್ತೆ, ಒಂದು ಮೋಜು ಮಸ್ತಿಗೋಸ್ಕರ ಅಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾರೋ ಕಿಡಿಗೇಡಿಗಳು ನೀರನ್ನು ಹೊಡೆಯುವಂಥದ್ದು ಅಥವಾ ಕಲ್ಲನ್ನು ಎಸೆಯುವಂಥದ್ದು ಇಂಥದ್ದೆಲ್ಲ ಕೆಲಸಗಳನ್ನ ಮಾಡ್ತಾರೆ. ಇದೆಲ್ಲ ಅವರು ಮೋಜು ಮಸ್ತಿಗೋಸ್ಕರ ಮಾಡ್ತಾರೆ. ಒಳಗಡೆ ಇದ್ದವರಿಗೆ ನೋವಾಗ್ಬೋದು, ನೋವಾಗದೇನೂ ಇರ್ಬೋದು. ಇಂತಹ ವಿಚಾರಗಳು ಬಿಟ್ಟು ಬೆಂಗಳೂರು ಸಿಟಿಯಲ್ಲೇ ಕೆಲ ಭಾಗದಲ್ಲಿ, ಅದು ಶ್ರೀರಾಮ್ಪುರ ಇರ್ಬೋದು ಅಥವಾ ಮೆಜೆಸ್ಟಿಕ್ನ ಕೆಲ ಭಾಗ ಇರ್ಬೋದು, ಮತ್ತು ಎಲ್ಲಾದರೂ ಈ ಟ್ರೈನ್ ಹೋಗುವಂತಹ ಒಂದು ಸುರಂಗ ಏನಿರುತ್ತೆ ಅಂತಹ ಭಾಗದಲ್ಲೂ ಕೂಡ ಹೆಚ್ಚಿಗೆ ಕಳ್ಳತನಗಳಾಗ್ತವೆ, ದರೋಡೆಗಳಾಗ್ತವೆ, ಅದೇ ರೀತಿಯಾಗಿ ಹಲ್ಲೆಗಳು ನಡೀತವೆ. ಇದೆಲ್ಲದನ್ನು ಕೂಡ ಗಮನಿಸುವಂತಹ ಕೆಲಸಗಳು ಮಾಡಬೇಕು. ಮತ್ತೊಮ್ಮೆ ಹೇಳ್ತೀನಿ ನೋಡಿ, ಈ ಒಂದು ನೀವು ನೇರವಾಗಿ ಮೆಜೆಸ್ಟಿಕ್ ಏನಿದೆ, ಮೆಜೆಸ್ಟಿಕ್ ಭಾಗ, ಮೆಜೆಸ್ಟಿಕ್ಕಿಂದ ಶ್ರೀರಾಮ್ಪುರಕ್ಕೆ ಬರ್ತೀರಿ ಆ ಭಾಗ, ಅದೇ ರೀತಿಯಾಗಿ ಬೇರೆ ಈಗ ಚಿಕ್ಕಬಾಣಾವರದಿಂದ ಯಶವಂತಪುರಕ್ಕೆ ಬರುವಂತಹ ಒಂದು ಮಾರ್ಗ, ಮತ್ತು ಈ ಏನು ಚಿಕ್ಕಬೆಳ್ಳಂದೂರು ಅಂತ ಕಾರ್ಮಲ್ ರಾಮು ಒಂದು ಏನು ರೈಲ್ವೆ ನಿಲ್ದಾಣ ಇದೆ, ಅದರ ಆಸುಪಾಸಿನಲ್ಲಿ ಅತಿ ಹೆಚ್ಚಾಗಿ ರಾಬ್ರಿ ನಡೆಯುತ್ತೆ. ಆ ರಾಬ್ರಿ ನಡೆಯೋದಕ್ಕೆ ಕಾರಣ ನಾವು ಬಾಗಿಲು ಬಳಿ ಒಂದು ನಿಂತಿರೋದೇ ಮೇನ್ ಕಾರಣ. ಆ ಕಾರಣಕ್ಕೋಸ್ಕರ ಅಂತಹ ಭಾಗ ಬಂದಾಗ ಈ ರೀತಿಯಾದಂತಹ ಕಳ್ಳರು ಕಾಕರು ಜಾಸ್ತಿ ಆಗಿರ್ತಾರೆ. ಆ ಕಾರಣಕ್ಕೆ ಸ್ವಲ್ಪ ಅವಾಯ್ಡ್ ಮಾಡುವಂಥದ್ದು ಮತ್ತು ಬಾಗಿಲ ಬಳಿ ನಿಲ್ಲದೆ ಇರೋದು ಬೆಟರ್ ಆಪ್ಷನ್ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಹಿಂಗೆ ಹೋಗಿ ನಾವು ಹೊರಗಡೆ ನೋಡ್ತಾ ಇದ್ದ ಸಂದರ್ಭದಲ್ಲೇ ಯಾವುದೋ ಒಬ್ಬ ವ್ಯಕ್ತಿ ಬಂದು ಚಾಕುವಿನಿಂದ ರಪ್ಪಂತ ಹೊಡೆದ ಅಥವಾ ಎಲ್ಲರೂ ಹಲ್ಲೆ ಮಾಡ್ದ, ಇದರಿಂದ ನಾವು ಅಲ್ಲೇ ಕುಸಿದು ಬೀಳ್ತೀವಿ, ಒಂದು ಪ್ರಾಣ ಹೋಯಿತು, ಪ್ರಾಣ ಪಕ್ಷಿ ಹೋಯಿತು. ಇಂತಹ ಇನ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇರ್ತವೆ. ಅದಕ್ಕೆ ಅಲ್ಲಿ ಲೋಕಲ್ ಸ್ಟೇಷನ್ನವರು ಕೂಡ, ರೈಲ್ವೆ ಸ್ಟೇಷನ್ ಏನಿರುತ್ತೆ, ರೈಲ್ವೆ ಸ್ಟೇಷನ್ಗೆ ಸಪ್ರೇಟ್ ಆದಂಥ ಒಂದು ಸ್ಟೇಷನ್ಗಳಿರ್ತವೆ, ರೈಲ್ವೆ ಪೊಲೀಸ್ನವರು ಅಂತ ಹೇಳ್ತಾರೆ. ಅವರು ಕೂಡ ಅಂತಹ ಭಾಗಕ್ಕೆ ಒಂದು ಬೀಟ್ ಹಾಕುವಂತಹ ಕೆಲಸಗಳು ಮಾಡಬೇಕು. ಆಯಾಯ ಒಬ್ಬ ಪೊಲೀಸ್ ಕಾನ್ಸ್ಟೇಬಲು ಅಥವಾ ಹೆಡ್ ಕಾನ್ಸ್ಟೇಬಲ್ ಏನಿರುತ್ತೆ ಅಂಥವ್ರನ್ನ ತಗೊಂಡು ಹೋಗಿ ಆ ಒಂದು ಭಾಗಕ್ಕೆ ಎಲ್ಲಿ ಇನ್ಸಿಡೆಂಟ್ಗಳಾಗ್ತಾ ಇದ್ದಾವೆ, ಹೆಚ್ಚು ಆಫೆನ್ಸ್ಗಳಾಗ್ತಾ ಇದ್ದಾವೆ, ಯಾರು ರಾಬ್ರಿ ಮಾಡ್ತಾ ಇದ್ದಾರೆ ಅಂತಹ ಭಾಗಕ್ಕೆ ಹೋಗಿ ನಿಲ್ಲಿಸುವಂತಹ ಕೆಲಸಗಳು ಮಾಡಬೇಕು. ಇಂತಹ ವ್ಯಕ್ತಿಗಳು ಯಾರ್ಯಾರು ಈಗ MOBಗಳು ಯಾರಿರ್ತಾರೆ, ಕಳ್ಳರು ಯಾರಿರ್ತಾರೆ ಅಂಥವ್ರ ಬಗ್ಗೆನೂ ಕೂಡ ಗಮನ ಹರಿಸುವಂಥ ಕೆಲಸಗಳು ಮಾಡಬೇಕು. ಇಲ್ಲದೆ ಹೋದರೆ ಇಂತಹ ಇನ್ಸಿಡೆಂಟ್ಗಳು ಜಾಸ್ತಿ ಆಗ್ತವೆ. ಮಾಮೂಲಿ ದರೋಡೆ ಆದರೆ ಓಕೆ, ಎಲ್ಲಾದರೂ ಕೊಲೆ ಅಥವಾ ಇನ್ನೊಂದು ಯಾವುದೋ ಕೇಸ್ಗಳಾಯಿತು ಅಥವಾ ಇನ್ನೊಂದೇನೋ ಸಮಸ್ಯೆಗಳಾಯಿತು, ಪ್ರಾಣಕ್ಕೆ ಹಾನಿ ಆಯಿತು ಅಂತ ಹೇಳಿದ್ರೆ ಅದಕ್ಕೆ ಯಾರು ಜವಾಬ್ದಾರಿ? ರೈಲ್ವೆ ಪೊಲೀಸ್ನವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಮತ್ತು ನಾವು ಕೂಡ ಬುದ್ಧಿವಂತರಾಗಿರ್ತಕ್ಕಂಥವ್ರು, ಸುಶಿಕ್ಷಿತರಾದ ಆಗಿರ್ತಕ್ಕಂಥವ್ರು ಹೊರಗಡೆ ಬಾಗಿಲ ಬಳಿ ಬಂದು ನಿಂತ್ಕೊಳ್ಳೋದು ಅಥವಾ ಕೂತ್ಕೊಳ್ಳೋದು, ಪ್ರಕೃತಿಯನ್ನು ಆಸ್ವಾದಿಸೋದು ಏನು ತಪ್ಪಲ್ಲ, ಆದರೆ ಆಸ್ವಾದಿಸೋದ್ರ ಜೊತೆಗೆ ತಮ್ಮ ಪ್ರಾಣದ ಬಗ್ಗೆನೂ ಕೂಡ ಯೋಚನೆ ಇರಬೇಕು. ಇಂತಹ ಭಾಗದಲ್ಲಿ ಈ ರೀತಿಯಾದ ಇನ್ಸಿಡೆಂಟ್ ಆಗುತ್ತೆ ಅನ್ನೋದು ಗೊತ್ತಿರಬೇಕು. ಆ ಕಾರಣಕ್ಕೋಸ್ಕರ ಈ ಬ್ಲ್ಯಾಕ್ ಸ್ಪಾಟ್ ಏನಿರುತ್ತೆ, ಬ್ಲ್ಯಾಕ್ ಸ್ಪಾಟನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇನ್ನೊಂದು ಬಾರಿ ಹೇಳ್ತೀನಿ, ಮೆಜೆಸ್ಟಿಕ್ಕು ಶ್ರೀರಾಮ್ಪುರಕ್ಕೆ ಹೋಗ್ತೀರಿ ಆ ಭಾಗದಲ್ಲಿ, ಮತ್ತು ಚಿಕ್ಕಬಳ್ಳಾಪುರದಿಂದ ನೇರವಾಗಿ ಯಶವಂತಪುರಕ್ಕೆ ಬರ್ತೀರಿ ಆ ಭಾಗ, ಮತ್ತು ಬೈಯಪ್ಪನಹಳ್ಳಿಯಿಂದ ಚಿಕ್ಕಬೆಳ್ಳಂದೂರು ಅಂದ್ರೆ ಕಾರ್ಮಲ್ ರಾಮ್ ಹೇಳಿದ್ನಲ್ಲ, ಇಂತಹ ಭಾಗದಲ್ಲಿ ಜಾಸ್ತಿ ಇದೆ. ಈ ರೀತಿ ಇನ್ಸಿಡೆಂಟ್ ಆದ ಕೂಡಲೇ ತಕ್ಷಣಕ್ಕೆ ಪೊಲೀಸ್ನವ್ರ ಹತ್ರ ಹೋಗೋದು ಮಾಮೂಲಿ. ಅದಕ್ಕಿಂತ ಮುಂಚೆ ನಾವು ಸೇಫ್ ಆಗಿರಬೇಕು. ಆ ಕಾರಣಕ್ಕೋಸ್ಕರ ತಮಗೆ ಮತ್ತೆ ಮತ್ತೆ ಈ ವಿಚಾರಗಳನ್ನು ಹೇಳ್ತಾ ಇದ್ದೀನಿ.